ಅಂತ ಬಸವರಾಜ ಬೊಮ್ಮಾಯಿ ಅವರೇ, ನಮ್ಮ ಹಿರಿಯ ಮಂತ್ರಿಗಳು, ನಮ್ಮ ಸರ್ಕಾರದ ಹಿರಿಯ ನಾಯಕರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬ್ರೆ, ಈ ಜಿಲ್ಲಾ ಸಚಿವರು ಬಹಳ ನಿಮ್ಮ ಜಿಲ್ಲೆಗೆ ಬಂದು ಬೆಳಗ್ಗೆ ಸಾಯಂಕಾಲ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಮಿತ್ರರಾದಂಥ ರುದ್ರಪ್ಪ ಲಂಬಾಣಿಯವರೇ, ಆರೋಗ್ಯ ಮೆಡಿಕಲ್ ಸಚಿವರು ಶರಣಪ್ರಕಾಶ್ ಪಾಟೀಲ್ ಅವರೇ, ಶಾಸಕ ಮಿತ್ರ ಅಂತ ಶಿವಣ್ಣವರೇ, ಬಣಕರ್ ಅವರೇ, ಮಾನೇರವರೇ, ಪ್ರಕಾಶ್ ಕೋಡಿಯವರೇ, ಸಲೀಮಾ ಅಹಮದ್ ಅವರೇ, ಪಠಾಣ್ ಅವರೇ, ನಮ್ಮ ಆನಂದ್ ಗಡ್ದೇವ್ ಮಠರವರೇ, ಸೋಮಣ್ಣವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ನಮ್ಮ ಮಾಜಿ ಶಾಸಕರಂತ ಖಾದ್ರಿಯವರೇ, ಇನ್ನು ವೇದಿಕೆ ಇರುವಂತ ಎಲ್ಲ ಎಸ್.ಆರ್. ಪಾಟೀಲ್ ಅವರೇ, ನಮ್ಮ ನೆಹರು ಓಲೇಕರ್ ಅವರೇ, ಶಂಕರ್ ಅವರೇ, ಇನ್ನು ಎಲ್ಲ ಮುಖಂಡರುಗಳೇ, ಅಧಿಕಾರಿಗಳೇ, ಸ್ನೇಹಿತರು, ನನಗೆ ಇವತ್ತು ಅನೇಕ ಕಾರ್ಯಕ್ರಮ ಇತ್ತು. ನಮ್ಮ ವಿಧಾನಸಭೆಯ ಉಪಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಮತ್ತು ಅನೇಕ ಜಿಲ್ಲೆಯ ಮಂತ್ರಿಗಳು ಶಿವಾನಂದ ಪಾಟೀಲ್ ಅವರೆಲ್ಲ ಸೇರಿ ತಪ್ಪಿಸ್ಕೊಳ್ಬಾರ್ದು ಅಂತೇಳಿ ನನಗೆ ಆದೇಶವನ್ನು ಕೊಟ್ಟರು. ಬಹಳ ಪ್ರೀತಿಯಿಂದ ಬಂದಿದ್ದೇನೆ. ಕಾರಣ, ಈ ಜಿಲ್ಲೆಯಲ್ಲಿ 6 ಶಾಸಕರನ್ನ ಕೊಟ್ಟು ಕೆಬಿ ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹೊಸ 500 ಶಾಲೆಗಳನ್ನ ಕಟ್ಟಬೇಕು ಅಂತೇಳಿ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ರು. ಹೋದ ಕ್ಯಾಬಿನೆಟ್ ನಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ. ನಮ್ಮ ರಾಜ್ಯದಲ್ಲಿ ಸುಮಾರು 8,400 ಕೋಟಿ ರೂಪಾಯಿ CSR ಹಣ ಬರ್ತದೆ ಅನ್ನೋದು ಒಂದು ದಾಖಲೆ ಇದೆ. ಅವರೆಲ್ಲ ಒಂದು ಮಾರ್ಗದರ್ಶನ ಕೊಡಬೇಕು, ಒಂದು ಮನವಿ ಮಾಡಿಕೊಡ್ಬೇಕು. ಜನರನ್ನ ಬೆಂಗಳೂರು ಬರಕ್ಕೆ, ಹುಬ್ಳಿಗೆ ಹೋಗಕ್ಕೆ, ಧಾರವಾಡಕ್ಕೆ ಹೋಗಕ್ಕೆ, ಬೆಳಗಾವಿಗೆ ಹೋಗಕ್ಕೆ ವಿದ್ಯೆಗೋಸ್ಕರ ತಪ್ಪಿಸ್ಬೇಕು, ವಲಸೆ ಹೋಗೋದನ್ನು ತಪ್ಪಿಸ್ಬೇಕು ಅಂತೇಳಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉತ್ತಮವಾದಂತಹ ಶಾಲೆಗಳು ಇರಬೇಕು ಅಂತೇಳಿ ಮೂರು ಮೂರು ಪಂಚಾಯತಿ ಸೇರಿ ಸುಮಾರು 10ರಿಂದ 12 ಕೋಟಿ ರೂಪಾಯಿ ವೆಚ್ಚದ ಒಂದು ಒಳ್ಳೆ ಶಾಲೆ ಕಟ್ಟಬೇಕು ಅಂತೇಳಿ ಅವರೆಲ್ಲರೂ ಕೂಡ ಯಾರು ಉದ್ಯಮಿಗಳಿದ್ದಾರೆ ಬೆಂಗಳೂರಲ್ಲಿ, ಕೇಂದ್ರ ಸರ್ಕಾರದವರು ಈಗಾಗಲೇ ನಮ್ಮ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಇದ್ದಾಗ, ಪ್ರಣಬ್ ಮುಖರ್ಜಿ ಅವರಿದ್ದಾಗ 2% ನಿಮ್ಮ ಆದಾಯದಲ್ಲಿ ಮೀಸಲಾಗಿಡಬೇಕು ಗ್ರಾಮೀಣ ಅಭಿವೃದ್ಧಿಗೆ ಅಂತ ಹೇಳಿ ಆದೇಶ ಮಾಡಿದ್ರು. ಆ ಪ್ರಕಾರ ನಿಮ್ಮ ಮೊದಲನೇ ಆದ್ಯತೆಯನ್ನ ಈ ಒಂದು ಹಳ್ಳಿಯ ಶಾಲೆಗಳನ್ನ ನಮ್ಮ ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ, ನಿಮ್ಮೂರ್ ಮಕ್ಕಳಿಗೆ ಬೆಂಗಳೂರಿನಲ್ಲಿ ಯಾವ ವಿದ್ಯಾಭ್ಯಾಸ ಸಿಗ್ತದೆ ಆ ರೀತಿ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಈಗಾಗಲೇ ನಾವು ಮ್ಯಾನಿಫೆಸ್ಟೋ ನಾನು ಸೇರಿಸಿದ್ದೆ, ನಮ್ಮ ಬಜೆಟ್ ಅಲ್ಲೂ ಸೇರಿಸಿದ್ದೇವೆ. ಮೊನ್ನೆ ತಾನೇ ನಾವು ಕ್ಯಾಬಿನೆಟ್ ಅಲ್ಲಿ ಈಗ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಈ ರೀತಿ ವಿದ್ಯಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನ ನಮ್ಮ ಸರ್ಕಾರ ಮಾಡಲಿಕ್ಕೆ ಇವತ್ತು ಹೊರಟಿದೆ. ಹಂಗೆ ನಮ್ಮ ಮಕ್ಕಳಿಗೆ ಡಾಕ್ಟರ್ಗಳಲ್ಲ, ಇಂಜಿನಿಯರ್ಗಳಲ್ಲ, ಲಾಯರ್ಗಳಲ್ಲ, ಎಲ್ಲ ತರದಲ್ಲೂ ತನ್ನ ಕಾಲ ಮೇಲೆ ತಾವು ನಿಂತ್ಕೊಂಡು ಇವತ್ತು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇವತ್ತು ಅಗ್ರಿಕಲ್ಚರಿಸ್ಟ್ ನೀವೆಲ್ಲ ರೈತರಾಗಿ ಕೂಡ ಇವತ್ತು ನಿಮ್ಮದೇ ಆದಂತ ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಇವತ್ತು ಅನೇಕ ಯೋಜನೆಗಳನ್ನ ಇವತ್ತು ತಂದಿದ್ದೇವೆ. ಇಂಜಿನಿಯರ್ಗಳು, ಡಾಕ್ಟರ್ಗಳು ಯಾವ ರೀತಿ ಬದುಕ್ತಾರೋ ಅಷ್ಟೇ ನಮ್ಮ ರೈತರುಗಳು ಕೂಡ ತನ್ನ ಉದ್ಯೋಗಗಳನ್ನ ತಮ್ಮ ಊರಲ್ಲಿ ಒಳ್ಳೊಳ್ಳೆ ಬೆಳೆಗಳನ್ನ ಹಾಕಿ ಬೆಳೆಗಳನ್ನ ಬೆಳಿಲಿಕ್ಕೆ ಇವತ್ತು ಅವಕಾಶ ಇದೆ. ಇವತ್ತೇನು ನೀವು ಇಲ್ಲೆಲ್ಲ ಮೆಣಸಿನಕಾಯಿ ಬೆಳೆದ್ರೆ ಏನ್ ನಿಮ್ಗೆ ಕಡಿಮೆ ಬೆಲೆ ಏನ್ ಸಿಗುದಿಲ್ಲ, ಒಳ್ಳೆ ಬೆಲೆನೇ ಸಿಗ್ತದೆ. ಕಬ್ಬು ಬೆಳೆದಂತವ್ರು ನಾವು ನೋಡ್ತಾ ಇದ್ದೇವೆ. ಇವತ್ತೆಲ್ಲ ದೊಡ್ಡ ದೊಡ್ಡ ಕಾರ್ಗಳಲ್ಲೇ ಕಬ್ಬಲ್ಲಿ ಬೆಳೆದವರೆಲ್ಲ ಕೂಡ ಇವತ್ತು ವ್ಯಾಪಾರ ಮಾಡ್ಕೊಂಡು ಓಡಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡಿದ್ದಾರೆ. ಹಾಗೆ ರೈತರ ಆರ್ಥಿಕವಾದಂತಹ ಶಕ್ತಿಯನ್ನ ತುಂಬಬೇಕು ಅಂತೇಳಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೊಂಡು ನಾವು ಬರ್ತಾ ಇದ್ದೇವೆ. ಆದ್ರಿಂದ ಇವತ್ತು ನೀವೆಲ್ಲ ಕೂಡ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಇನ್ನ ಬಹಳ ವಿಚಾರ ನಮ್ಮ ಸರ್ಕಾರದ ಅನೇಕ ಚಿಂತನೆಗಳು, ಕಾರ್ಯಕ್ರಮಗಳು ಇವತ್ತಿದೆ. ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲ್ ಅವರು ಹೇಳ್ತಿದ್ದಂಗೆ ಅನೇಕ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಅವರ ಕ್ಷೇತ್ರದಲ್ಲಿ, ಇವರ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಯೂನಿವರ್ಸಿಟಿನ ಅವರ ಕಾಲದಲ್ಲಿ ಮಾಡಿದ್ವು. ಇವತ್ತು ನರೇಗಾ ಆ ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ಇವತ್ತು 90% ಕೊಡ್ತಾ ಇತ್ತು. ಅದ್ಯಾಕಿಂತ ಒಂದು ತೀರ್ಮಾನ ಮಾಡೋದು ನನಗೆ ಗೊತ್ತಿಲ್ಲ. 60-40 ಇಳಿಸಿದ್ದಾರೆ. ಅವರೇ ಏನೋ ಇದು ಕೇಳ್ತೀವಿ ಅಂತ ಹೇಳ್ತಾರೆ. ನಾನು ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನೀವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತಿಗಳ ಮೆಂಬರ್ಗಳಿದ್ದೀರಿ. ಇದು ಬಿಜೆಪಿ ಸರ್ಕಾರದಲ್ಲೂ ಈ ರಾಜ್ಯದಲ್ಲಿರುವಂತ ರಾಜ್ಯಗಳಲ್ಲೂ ಕೂಡ ಇವತ್ತು ತಂದಿರುವಂತ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ. ಈ ವೇದಿಕೆಯಲ್ಲಿ ನಾನು ಇದನ್ನ ಚರ್ಚೆ ಮಾಡಕ್ ಹೋಗುವುದಿಲ್ಲ. ಇದನ್ನ ನಾವು ನಮ್ಮದೇ ಆದಂತ ರೀತಿಯಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇವತ್ತು ನಿಮಗೆ ಉದ್ಯೋಗ ಖಾತ್ರಿ ಕೊಡುವಂತ ಒಂದು ಐತಿಹಾಸಿಕವಾದಂತ ತೀರ್ಮಾನ ಹಿಂದೆ ಏನ್ ಕೊಟ್ಟವಲ್ಲ, ನಿಮ್ಮ ಬದುಕಿಗೆ ಆಹಾರ ಭದ್ರತೆ, ಉದ್ಯೋಗ ಭದ್ರತೆ, ಈ ಆರೋಗ್ಯ ಭದ್ರತೆ ಇವೆಲ್ಲ ಕೂಡ ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ತೀರ್ಮಾನ ಮಾಡಿದ್ರು. ಇವತ್ತು ರೈತರಿಗೆ ಭೂಮಿ ಕೊಡುವಂತ ಇದಿರ್ಬೋದು. ಇವತ್ತು ದೇವರಾಜ ಅರಸನ್ನ ಯಾಕೆ ನೆನೆಸ್ಕೊಳ್ತಾ ಇದ್ದೀವಿ? ಉಳುವಿಗೆ ಭೂಮಿ ಕೊಟ್ಟರು ಅಂತೇಳಿ. ಹಂಗೆ ಇವತ್ತು ಇಂದಿರಾ ಗಾಂಧಿ ಅವರು ಯಾಕೆ ನೆನೆಸ್ಕೊಳ್ತೀವಿ? ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿದ್ರು ಅಂತೇಳಿ. ಹಂಗೆ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಈ ಬಡವರಿಗೆ ಬಿಸಿ ಊಟ ಕೊಟ್ಟಂತ ಇರ್ಬೋದು, ಶ್ರೀಶಕ್ತಿ ಕಾರ್ಯಕ್ರಮ ಕೊಟ್ಟಂತ ಇರ್ಬೋದು, ಅನ್ನಭಾಗ್ಯ ಕೊಟ್ಟಂತ ಕಾರ್ಯಕ್ರಮ ಇರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ ಇವೆಲ್ಲ ಕೂಡ ಶಕ್ತಿ ಇಂಥವೆಲ್ಲ ಕೂಡ ಕಾರ್ಯಕ್ರಮಗಳನ್ನ ನಿಮ್ಮ ಬದುಕಿನಲ್ಲಿ ನಿಮ್ಮ ಜೀವನವನ್ನ ಬದಲಾವಣೆಯನ್ನ ಮಾಡಲಿಕ್ಕೆ ನಾವೆಲ್ಲ ಕೊಟ್ಟಿದ್ದೇವೆ. ನಿಮ್ಮ ಆಶೀರ್ವಾದ ಇರಲಿ. ಮುಂದಕ್ಕೆ ಮತ್ತೆ ಈ 6 ಜನ ಉತ್ತಮ ಕೆಲಸ ಮಾಡ್ತಾರಂತ ಶಾಸಕರನ್ನ ಮತ್ತೆ ವಿಧಾನಸೌಧಕ್ಕೆ ಕಳಿಸುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.